ಕರ್ತನಾದ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕೆಲವರು ನಮ್ಮನ್ನು ಪ್ರಶಂಸಿಸುವಾಗ ಆ ಪ್ರಶಂಸೆಯು ನಮ್ಮ ಜೀವಿತದಲ್ಲಿ ನಮ್ಮನ್ನು ಬಹಳ ಮೇಲಕ್ಕೆ ಒಯ್ಯುವಂಥದ್ದಾಗಿದೆ. ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಹೀಗೆ ಸತ್ಯವೇದದಲ್ಲಿ ಅನೇಕರನ್ನು ದೇವರು ಪ್ರಶಂಸಿಸಿದರ ಕುರಿತಾಗಿ ನಾವು ನೋಡುತ್ತೇವೆ. ದೇವರ ವಾಕ್ಯ ಬೈಬಲಲ್ಲಿ ಹೀಗೆ ನಾವು ನೋಡುವಾಗ ದೇವರು ಕೆಲವು ವ್ಯಕ್ತಿಗಳನ್ನು ಪ್ರಶಂಸಿಸಿದ್ದಾನೆ ಮತ್ತು ಕೆಲವು ತನ್ನ ಸೇವಕರಾದಂಥ ಸೇವಕನಾದಂಥ ಮೋಶೆಯ ಕುರಿತಾಗಿ ನಾವು ನೋಡುವಾಗ ಅವರು ದೇವರು ಹೀಗೆ ಹೇಳ್ತಾನೆ, ನನ್ನ ಸೇವಕನಾದಂಥ ಮೋಶೆ ನನ್ನ ಮನೆಯಲ್ಲೆಲ್ಲ ಆತನು ನಂಬಿಗಸ್ತನು ಎಂದು ಕರೆದಿದ್ದಾನೆ ಪ್ರಿಯರೇ. ಅಬ್ರಾಮನನ್ನು ನೋಡಿ ಅಬ್ರಾಮನು ನನ್ನ ಸ್ನೇಹಿತನು ಎಂದು ಹೇಳಿದ್ದಾನೆ. ಭಕ್ತನಾದಂಥ ದಾನಿಯೇಲನನ್ನ ದಾನಿಯೇಲನನ್ನು ನನಗೆ ಅತೀ ಪ್ರಿಯನು ಎಂದು ಮೆಚ್ಚಿಕೊಂಡಿದ್ದಾನೆ. ಅದೇ ರೀತಿಯಾಗಿ ಭಕ್ತನಾದಂಥ ದಾವೀದನನ್ನು ನೋಡುವಾಗ ದಾವೀದನು ನನ್ನ ಹೃದಯಕ್ಕೆ ಒಪ್ಪುವ ಮನುಷ್ಯನು ಎಂದು ಹೇಳಿದ್ದಾನೆ ಪ್ರಿಯರೇ. ಇದು ನಾವು ಅಪೊಸ್ತಲರ ಕೃತ್ಯಗಳು ಹದಿಮೂರು ಇಪ್ಪತ್ತೆರಡರಲ್ಲಿ ಓದ್ತೇವೆ. ಹಾಗೆ ಒಂದು ಸಮಯದ ಪುಸ್ತಕ ಹದಿಮೂರು ಹದಿನಾಲ್ಕರಲ್ಲಿ ನಾವು ಓದ್ತೇವೆ ಪ್ರಿಯರೇ. ದೇವರು ಅರಸನಾದಂಥ ದಾವೀದನಿಗೆ ಇಂತಹ ಉನ್ನತ ಬಿರುದನ್ನು ಕೊಡಲು ಕಾರಣವೇನು? ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ ಪ್ರಿಯರೇ. ದಾವೀದನ ಜೀವಿತದಲ್ಲಿ ದೇವರು ಮೆಚ್ಚಿಕೊಳ್ಳುವ ಗುಣಗಳೇನು? ನಾವು ದೇವರ ಹೃದಯಕ್ಕೆ ಒಪ್ಪುವ ವ್ಯಕ್ತಿಗಳಾಗಬೇಕಾದರೆ ಏನು ಮಾಡಬೇಕು? ಭಕ್ತನಾದಂಥ ದಾವೀದನ ಜೀವಿತ ದೇವರ ವಾಕ್ಯದಿಂದ ಧ್ಯಾನ ಮಾಡಿದರೆ ಬಹಳಷ್ಟು ಜನ ಯೌವನಸ್ಥರಿಗೆ ಆತ್ಮೀಯ ಜೀವಿತದಲ್ಲಿ ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಲು ಸಹಾಯ ಮಾಡುತ್ತದೆ ಪ್ರಿಯರೇ. ದಾವೀದನು ಸುಮಾರು ಹದಿನಾರು ವರ್ಷ ವಯಸ್ಸಿನಲ್ಲಿರುವಾಗ ಪ್ರವಾದಿಯಾದ ಸಮುವೇಲನಿಂದ ರಾಜನಾಗಿ ಅಭಿಷೇಕಿಸಲ್ಪಟ್ಟನು. ಆದರೆ ಮೂವತ್ತನೇ ವಯಸ್ಸಿನಲ್ಲಿ ಅರಸನಾಗಿ ಸಿಂಹಾಸನವನ್ನು ಏರಿದ್ದನು. ಈ ಹದಿನಾಲ್ಕು ವರ್ಷಗಳು ದೇವರು ಅವನನ್ನು ಇಸ್ರಾಯೇಲ್ ಜನರ ಮೇಲೆ ಕುರುಬನಾಗಿ ದೇವ ಜನರನ್ನು ನಡೆಸುವ ದೊಡ್ಡ ಕಾರ್ಯಕ್ಕಾಗಿ ಅನೇಕ ಪರಿಸ್ಥಿತಿಗಳ ಮೂಲಕ ಆತನನ್ನು ತರಬೇತಿಗೊಳಿಸಿದನು ಪ್ರಿಯರೇ. ಬಹುತೇಕವಾಗಿ ಇಪ್ಪತ್ತ್ಮೂರನೇ ಕೀರ್ತನೆ ದಾವೀದನು ತನ್ನ ಯೌವನ ವಯಸ್ಸಿನಲ್ಲಿ ಬರೆದಿರಬಹುದು ಎಂಬುದಾಗಿ ಯೋಚಿಸಬಹುದು. ದಾವೀದನು ಫಿಲಿಷ್ಟಿಯರ ರಣವೀರನಾದ ಗೊಲಿಯಾತನನ್ನು ಕೊಂದದ್ದು ಯೌವನ ವಯಸ್ಸಿನಲ್ಲಿಯೇ ಪ್ರಿಯರೇ. ದಾವೀದನು ತನ್ನ ತಂದೆಯ ಕುರಿಗಳನ್ನು ಮೇಯಿಸುತ್ತಿರುವಾಗ ಕರಡಿ ಮತ್ತು ಸಿಂಹವು ಕೊಂದು ಹಾಕಿದ್ದು ತನ್ನ ಯೌವನ ಕಾಲದಲ್ಲಿಯೇ. ದಾವೀದನು ಅರಸನಾದ ಸೌಲನಿಂದ ಬಹಳ ವಿರೋಧತ್ವಗಳನ್ನು ಅನುಭವಿಸಿ ಕಷ್ಟ ಸಂಕಷ್ಟಗಳ ಮೂಲಕ ದೇವರ ಸೇವೆಗೆ ಸಿದ್ಧನಾದದ್ದು ತನ್ನ ಯೌವನ ಪ್ರಾಯದಲ್ಲಿಯೇ ಪ್ರಿಯರೇ. ಬಹಳಷ್ಟು ಜನ ಯೌವನಸ್ಥರು ಯೌವನ ಕಾಲದಲ್ಲಿ ದೇವರಿಗೆ ಮತ್ತು ತಮ್ಮ ತಂದೆ ತಾಯಿಗಳಿಗೆ ತಿರುಗಿ ಬಿದ್ದು ನಂತರ ನಾವು ದೇವರಿಗಾಗಿ ಜೀವಿಸಬೇಕು ಎಂದು ಅಂದುಕೊಳ್ತಾರೆ. ಆದರೆ ಬಹಳಷ್ಟು ಸಾರಿ ತಂದೆ ತಾಯಿಗಳು ಸಹ ಇದೇ ರೀತಿಯಾಗಿ ಭಾವಿಸ್ತಾರೆ. ಆದರೆ ದಾವೀದನ ಜೀವಿತವನ್ನು ನೋಡುವಾಗ ಆ ರೀತಿ ಅಲ್ಲ, ತನ್ನ ಯೌವನ ಪ್ರಾಯದಲ್ಲಿಯೇ ತನ್ನ ಸೃಷ್ಟಿಕರ್ತನಾದ ದೇವರನ್ನು ತನ್ನ ಹೃದಯದಲ್ಲಿ ದೇವರಿಗೆ ತನ್ನ ಸ್ಥಾನವನ್ನು ಕೊಟ್ಟನು ಪ್ರಿಯರೇ. ದೇವರನ್ನು ಬಹಳವಾಗಿ ಪ್ರೀತಿಸಿದನು. ಅನುಭವ ಮತ್ತು ಜ್ಞಾನ ಯೌವನದಲ್ಲಿ ಕಡಿಮೆ ಆಗಿದ್ದಿರಬಹುದು, ಆದರೆ ಬಹಳ ಪರೀಕ್ಷೆಗಳಲ್ಲಿ ದೇವರು ದಾವೀದನನ್ನು ಹಾದು ಹೋಗುವಂತೆ ಮಾಡಿ ಮಾಡಿರುವುದರ ಕುರಿತಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಪ್ರಿಯರೇ, ನಿಮ್ಮ ಯೌವನದ ಕಾಲದ ಜೀವಿತದಲ್ಲಿ ಕೆಲವು ಕಷ್ಟಗಳು, ಪರೀಕ್ಷೆಗಳು ಹಾದುಕೊಂಡು ಹೋಗಬಹುದು. ಆದರೆ ದೇವರು ನಿಮ್ಮನ್ನು ಮುಂದಿನ ಸೇವೆಗೆ ಆತನು ನಮ್ಮನ್ನು ತರಬೇತಿಗೊಳಿಸ್ತಾ ಇದ್ದಾನೆಂಬುದಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಯಾಕೆಂದರೆ ದೇವರ ಕಾ ದೇವರ ವಾಕ್ಯ ಹೇಳುತ್ತದೆ, ಯೌವನ ಕಾಲದಲ್ಲಿಯೇ ತನ್ನ ಸೇವೆಯಲ್ಲಿ ಆತನ ಆತನು ನಮ್ಮನ್ನು ಉಪಯೋಗಿಸಿಕೊಳ್ಳಬೇಕಾಗಿದೆ. ದೇವರ ವಾಕ್ಯ ಹೇಗೆ ಹೇಳುತ್ತದೆ, ಕಷ್ಟದ ದಿನಗಳು ಸುಖವಿಲ್ಲವೆಂದು ನಾವು ಹೇಳುವ ವರ್ಷಗಳು ಸಮೀಪಿಸುವುದರೊಳಗಾಗಿಯೇ ಯೌವನ ಪ್ರಾಯದಲ್ಲಿ ಸೃಷ್ಟಿಕರ್ತನನ್ನು ಸ್ಮರಿಸಬೇಕಾಗಿದೆ. ಆದ್ದರಿಂದ ದೇವರ ಹೃದಯಕ್ಕೆ ಒಪ್ಪುವ ವ್ಯಕ್ತಿ ಆಗಬೇಕಾದರೆ ದಾವೀದನ ಜೀವಿತದಲ್ಲಿ ಕೆಲವು ಗುಣಗಳಿದ್ದವು ಪ್ರಿಯರೇ. ಅದು ಮೊದಲನೇದು, ದಾವೀದನ ಜೀವವುಳ್ಳ ದೇವರನ್ನು ಅರಿತವನಾಗಿದ್ದನು. ಅಂದರೆ ದಾವೀದನು ರಕ್ಷಣೆ ಹೊಂದಿದಂಥ ವ್ಯಕ್ತಿಯಾಗಿದ್ದನು ಪ್ರಿಯರೇ. ಎರಡನೇದಾಗಿ ನಾವು ನೋಡುವಾಗ ದಾವೀದನು ದೇವರ ಆತ್ಮನಿಂದ ತುಂಬಿಸಲ್ಪಟ್ಟವನಾಗಿದ್ದನು. ಮೂರನೇದಾಗಿ ದಾವೀದನ ಕುರಿತಾಗಿ ನಾವು ನೋಡುವಾಗ ದಾವೀದನು ದೇವರೊಂದಿಗೆ ಏಕಾಂತವಾಗಿ ಸಮಯವನ್ನು ಕಳೀತಾ ಇದ್ದನು. ನಾಲ್ಕನೇದು ನಾವು ನೋಡುವಾಗ ದಾವೀದನು ಸಣ್ಣ ವಿಷಯಗಳಲ್ಲೂ ಸಹ ದೇವರ ಆಜ್ಞೆಗಳಿಗೆ ವಿಧೇಯನಾಗುತ್ತಿದ್ದನು. ದೇವರ ಚಿತ್ತವಾದರೆ ನಾವು ಇದರ ಕುರಿತಾಗಿ ಮುಂದಿನ ದಿನಗಳಲ್ಲಿ ನಾವು ಧ್ಯಾನ ಮಾಡೋಣ ಪ್ರಿಯರೇ. ಪ್ರಿಯ ಯೌವನಸ್ಥರೇ, ಈ ದಿನಗಳಲ್ಲಿ ನಿಮ್ಮ ಹೃದಯಗಳನ್ನು ಕಠಿಣಪಡಿಸಿಕೊಳ್ಳುವುದಾದರೆ ಸೈತಾನನು ನಿಮ್ಮ ಹೃದಯಗಳನ್ನು, ನಿಮ್ಮ ಆತ್ಮಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಈ ಲೋಕದಲ್ಲಿ ನಾಶವಾಗುವ ಹಾಗೆ ನಮ್ಮ ಆತ್ಮಗಳನ್ನು ನಷ್ಟಪಡಿಸಲು ಎಲ್ಲ ಕುತಂತ್ರಗಳನ್ನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಿ, ಯಾರನ್ನ ಹಾಳು ಮಾಡಲಿ ಎಂಬುದಾಗಿ ಅನೇಕ ಯೋಜನೆ ಕುತಂತ್ರಗಳೊಂದಿಗೆ ಅನೇಕ ಯೌವನಸ್ಥರನ್ನ ಈ ದಿನಗಳಲ್ಲಿ ಹಾಳು ಮಾಡ್ತಾ ಇರುವಂಥದ್ದನ್ನು ನೋಡುತ್ತೇವೆ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಯೋಚನೆಗಳಲ್ಲಿ ಶುದ್ಧ ಶುದ್ಧತೆ ಉಳ್ಳವರಾಗಿದ್ದು ನಾವು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ದೇವರನ್ನ ಮಹಿಮೆಪಡಿಸುವಂಥದ್ದಾಗಿರುವಾಗ ದೇವರು ನಮ್ಮನ್ನು ಪ್ರಶಂಸೆಗೆ ಒಳಪಡಿಸುವುದಲ್ಲದೆ ಆತನಿಗೆ ನಾವು ಪ್ರಿಯರಾಗಿ ಆತನ ಮಕ್ಕಳಾಗಿ ನಾವು ಜೀವಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಯೌವನ ಪ್ರಾಯದಲ್ಲಿರುವಂಥ ಎಲ್ಲ ಯೌವನಸ್ಥರಿಗೆ ಈ ಬೆಳಗಿನ ಸಮಯದಲ್ಲಿ ದೇವರು ಕೊಡುವಂಥ ವಿಶೇಷವಾದಂಥ ಸಂದೇಶ ಏನೆಂದರೆ, ನಮ್ಮ ಯೌವನ ಪ್ರಾಯವು ಅದು ಮೀರಿ ಅದು ಕಳೆದು ಹೋಗೋದಕ್ಕಿಂತ ಮುಂಚಿತವಾಗಿ ಸೃಷ್ಟಿಕರ್ತನನ್ನು ಸ್ಮರಿಸುತ್ತಾ ಆತನಿಗಾಗಿ ಜೀವಿಸುವಾಗ ದೇವರು ತಾನೇ ನಮ್ಮನ್ನು ವಿಶೇಷವಾದ ರೀತಿಯಲ್ಲಿ ಈ ಲೋಕದಲ್ಲಿ ಅನೇಕರಿಗೆ ಆಶೀರ್ವಾದದಾಯಕವಾಗಿ ಅನೇಕರನ್ನು ಆಶೀರ್ವಾದಕ್ಕೆ ನಡೆಸುವ ಒಂದು ಸಾಧನೆಗಳಾಗಿ ದೇವರು ಉಪಯೋಗಿಸುತ್ತಾನೆ. ದೇವರು ನಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಆಮೇನ್. Praise the Lord.